ಎಷ್ಟು ದಿವಸ ಆಯ್ತಲ್ವಾ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡದೆ, ಹಾಗಾಗಿ ಇವತ್ತು ಸಣ್ಣ ಫುಡ್ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫುಡ್ ವ್ಲಾಗ್ ಆಗಿರೋದ್ರಿಂದ ಫಸ್ಟ್ ಸೋಡಾ ಸರ್ಬತ್ತಿಂದಲೇ ನನ್ನ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬಾನೇ ಬಾಯಾರಿಕೆ ಆಗುತ್ತೆ ಹೊರಗಡೆ ಹೋಗುವಾಗ. ಹಾಗೆ ಬಾಯಾರಿಕೆ ಎಲ್ಲ ನಿಲ್ಬೇಕಾದ್ರೆ ಸ್ವಲ್ಪ ಸೋಡಾ ಸರ್ಬತ್ ಆದ್ರೂ ಕುಡಿಬೇಕಾಗುತ್ತೆ. ನಂತರ ನಾವು ನೇರ ಹೋಗ್ತಾ ಇರೋದು ಮಂಗಳೂರಿಗೆ. ಮ್ಯಾಂಗ್ಳೂರ್ನಲ್ಲಿ ಹಂಪನಕಟ್ಟ ಎಂಬ ಪ್ಲೇಸ್ಗೆ ಹೋಗ್ತಾ ಇರೋದು. ಸೊ ಇದು manglore ಸಿಟಿ ಆಯ್ತಾ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದಲ್ವಾ ಹಂಪನಕಟ್ಟೆ. ಹಂಪನಕಟ್ಟ ಸಿಟಿಯಿಂದ ಸಣ್ಣ ಒಂದು ಶಾರ್ಟ್ ಕಟ್ ವೇ ಅಲ್ಲಿ ಬಂದ್ವಿ. ಬರೋ ವೇ ಅಲ್ಲಿ ಹೋಲ್ಸೇಲ್ ಅಲ್ಲಿ ಇಲ್ಲಿ ಟಾಪ್ಸ್ ಎಲ್ಲ ಇಟ್ಟಿದ್ರು. ಅಲ್ಲಿಂದ ಒಂದು 100 ಮೀಟರ್ಸ್ ನಾವು ವಾಕ್ ಮಾಡಿದ್ವಿ. ಅನಂತರ ಒಂದು ರೆಸ್ಟೋರೆಂಟ್ಗೆ ಅಮ್ಮ ಸರ್ಪ್ರೈಸ್ ಆಗಿ ಕರ್ಕೊಂಡು ಹೋಗಿರೋದು.
ಹೋಟೆಲ್
ಇವತ್ತಿದ್ದು ನಿನ್ನೆದು ಅಲ್ಲ, ಎಷ್ಟೋ ವರ್ಷಗಳಾಗಿರ್ಬೋದು ಮೇ ಬಿ. ಸೊ ನಾನು ಸಣ್ಣ ಇರುವಾಗನೇ ಈ ಒಂದು ಹೋಟೆಲ್ ಇತ್ತು, ಬಟ್ ನನಗೆ ನೆನಪಿಗೆ ಬಂದಿರೋದಂತೂ ಇವಾಗ. ನಾನು ಈ ಒಂದು ಹೋಟೆಲ್ಗೆ ಬರೋದೇ ತುಂಬ ವರ್ಷ ಆಗಿತ್ತು. ಬಟ್ ನನಗೆ ಇಲ್ಲಿಯ ಫುಡ್ಡಲ್ಲಿ ತುಂಬ ಇಷ್ಟ ಆಗಿರೋದಂದರೆ ಫಿಶ್ ಫ್ರೈ ಮತ್ತು ರೈಸ್. ಇದು ಮಂಗಳೂರಿನಲ್ಲಿರುವಂತಹ ರೈಸ್, ಬಾಯ್ಲ್ಡ್ ರೈಸ್ ನನಗಂತೂ ತುಂಬ ಇಷ್ಟ. ಸೊ ಈ ಒಂದು ಬಾಯ್ಲ್ಡ್ ರೈಸ್ಗೆ ಎಲ್ಲ ಪದಾರ್ಥ ಕೂಡ ಸೂಟೇಬಲ್ ಆಗುತ್ತೆ. ಹಾಗಾಗಿ ಮಧ್ಯಾಹ್ನದ ಊಟದಲ್ಲಿ ಬಾಯ್ಲ್ಡ್ ರೈಸ್ ಅಂತೂ ಬೇಕೇ ಬೇಕು. ಇನ್ನು ಮಂಗಳೂರಿನ ಬಂಗುಡೆ, ಬಂಗುಡೆ ಅಂದರೆ ಮ್ಯಾಂಗ್ಳೂರಲ್ಲಿ ತುಂಬಾನೇ ಫೇಮಸ್. ಇನ್ನು ನಾನು ಫುಡ್ ತಿನ್ನೋದನ್ನ ನೋಡಿಕೊಂಡು ಎಡದ ಕೈಯಲ್ಲಿ ತಿಂತಾ ಇದ್ದೀರಾ, ಎಡದ ಕೈಯಲ್ಲಿ ತಿಂತಾ ಇದ್ದೀರಾ ಅಂತ ಕಮೆಂಟ್ಸ್ ಅಂತೂ ಬರ್ಬಹುದು. ಈ ರೀತಿ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ಸ್ ಹಾಕೋರ ತಲೆಯಲ್ಲಿ ಕಿಡ್ನಿ ಇದೆಯಾ ಅಥವಾ ಬ್ರೈನ್ ಇದೆಯಾ ಅಂತ ಹೇಳೋಕೆನೆ ಆಗಲ್ಲ. ಈ ವಿಷಯವನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನು ಏನಾದರೂ ತಿಂಡಿ ತಿನ್ನೋವಾಗ ಆತ ಬಲದ ಕೈಯಲ್ಲೇ ತಿನ್ಬೋದು. ಆದರೆ ನೀವು ನೋಡೋದು ಕ್ಯಾಮರಾದ ಮುಂದೆ. ಎಲ್ಲ ಕ್ಯಾಮರಾನು ಕೂಡ ನಿಜ ಹೇಳಲ್ಲ. ಫ್ರಂಟ್ ಕ್ಯಾಮರಾ ಯಾವತ್ತೂ ಮಿರರ್ ಮಾಡೆಲ್ ಇರುತ್ತೆ. ಸೊ ನಾವು ಬಲದ ಕೈಯನ್ನು ಎಡಗೈ ಥರ ತೋರಿಸ್ಬೋದು, ಎಡದ ಕೈಯನ್ನು ಬಲಗೈ ಥರ ತೋರಿಸುತ್ತೆ. ಆ ರೀತಿಯ ಕ್ಯಾಮರಾವನ್ನು ನೋಡಿಕೊಂಡು ಎಡದ ಕೈಯಲ್ಲಿ ತಿನ್ನಬೇಡಿ, ಬಲದ ಕೈಯಲ್ಲಿ ತಿನ್ನಿ ಅಂತ ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಫೈನಲಿ ಫುಡ್ ಅಂತೂ ತುಂಬಾ ಟೇಸ್ಟ್ ಇತ್ತು. ಅದರಲ್ಲಿ ಬಂಗುಡೆ ಅಂತೂ ನನಗೆ ತುಂಬ ತುಂಬ ಇಷ್ಟ, ನನ್ನ ಫೇವ್ರೆಟ್ ಫಿಶ್ ಅದು. ಊಟ ಅಂತೂ ಮಾಡಿ ಖುಷಿ ಆಯಿತು. ಇನ್ನು ಸ್ವಲ್ಪ ಡೈಜೆಸ್ಟ್ ಆಗಲಿ ಅಂತ ನಡೀತಾ ನಡೀತಾ ಮುಂದೆ ಬರುವಾಗ, ಸೊ ಬ್ಯಾಂಗ್ಳೂರಲ್ಲಿ ಜಾಸ್ತಿಯಾಗಿ ಬೀಡ, ಸ್ವೀಟ್ ಬೀಡ ಈ ಥರ ಎಲ್ಲ ಈ ಒಂದು ಫುಡ್ ತಿಂದ ನಂತರ ತಿನ್ನೋದು ನಾನು ನೋಡಿದ್ದೆ. ಬಟ್ ತಕ್ಷಣ ನನಗೆ ಬೀಡ ನೋಡುವಾಗ ಸ್ವೀಟ್ ಬೀಡ ಇವತ್ತು ಟೇಸ್ಟ್ ಮಾಡೋಣ ಅನ್ನಿಸ್ತು. ನಾನಂತೂ ಫುಡ್ ಕ್ರೇಜ್ ಜಾಸ್ತಿ, ಹಾಗಾಗಿ ಎಲ್ಲ ಫುಡ್ಡುನು ಒಂದ್ಸಲ ಆದ್ರೂ ಟೇಸ್ಟ್ ಮಾಡೇ ನೋಡ್ತೀನಿ. ಸ್ವೀಟ್ ಬೀಡದಲ್ಲಿ ಹಾಕಿರುವಂತ ಈ ಒಂದು ಲೀವ್ಸ್ ಅಂದ್ರೆ ಇದು ವೀಳ್ಯದ ಲೀವ್ಸ್ ಏನೋ ಅಂತಾರೆ, ಬಟ್ ಇದು ತುಂಬಾನೇ ಹೆಲ್ದಿ. ಬಟ್ ಮಕ್ಕಳಿಗಾಗಿರ್ಬೋದು, ನಾವಾಗಿರ್ಬೋದು, ಇದನ್ನು ತಿನ್ನುವಾಗ ಸುಣ್ಣವನ್ನ ನಾವು ಅವಾಯ್ಡ್ ಮಾಡಿಕೊಂಡು ತಿನ್ನಬೇಕು. ವೀಳ್ಯದೆಲೆಯಲ್ಲಿ ಜಾಸ್ತಿಯಾಗಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ. ಇದು ಹೆಲ್ತ್, ಹೇರಿಗೆಲ್ಲ ತುಂಬಾನೇ ಒಳ್ಳೆಯದು. ಸ್ವೀಟ್ ಬೀಡ ಪ್ರಿಪೇರ್ ಮಾಡಿ ಕೊಡುವಾಗ ಅದರಲ್ಲಿ ಕಲರ್ಫುಲ್ ಕಲರ್ಫುಲ್ ಆಗಿರುವಂಥ ಐಟಮ್ಸ್ ಎಲ್ಲ ಹಾಕ್ತಾ ಇದ್ರು. ಅದನ್ನ ನನ್ನ ಮಗ ಶಾಕಲ್ಲಿ ನೋಡ್ತಾ ಇದ್ದ. ಒಂದೋ ಎರಡು ಬರೋಬ್ಬರಿ ಒಂದು 10-15 ಐಟಮ್ಸ್ ಹಾಕಿರ್ಬೋದು. ಇವಾಗ ಕೊಡ್ಬೋದು, ಇವಾಗ ಕೊಡ್ಬೋದು ಅಂತ ವೆಯ್ಟ್ ಮಾಡ್ತಾ ಹೋಗುವಾಗ ಅಲ್ಲಿ ಒಂದೊಂದು ಐಟಮ್ಸ್ ಅನ್ನ ತೆಗೆದು ಆ್ಯಡ್ ಮಾಡ್ತಾನೆ ಇದ್ರು ಅವರು. ಇದ್ರ ಕಾಸ್ಟ್ ಬಂದ್ಬಿಟ್ಟು 50 ರುಪೀಸ್ ಆಗ್ಬೋದು ಅಂತ ಭಾವಿಸಿದ್ದೆ, ಬಟ್ ಅವ್ರು ತಗೊಂಡಿರೋದು ಎರಡಕ್ಕೆ 30 rupees. Thank you for watching.